ಮೈಸೂರಿನ ಅರಮನೆ ಮುಂಭಾಗ ಡಾಕ್ಟರ್ puneethrajkumar ಅವರು ನಗುನಗುತ್ತಾ ಕುಳಿತಿದ್ದಾರೆ. ಹೌದು, ದಿವಂಗತ ಡಾಕ್ಟರ್ puneethrajkumar ಅವರ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಆರು ಮಂದಿ ಕಲಾವಿದರು puneethrajkumar ಅವರ ಬೃಹತ್ ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸುವ ಮೂಲಕ ತಮ್ಮ ಅಭಿಮಾನವನ್ನು ತೋರಿಸಿದ್ದಾರೆ. ಚಿತ್ರ ಕಲಾವಿದರಾದ ಚೇತನ್ ರಾಜ್, ಪುನೀತ್, ಲಕ್ಷ್ಮಿ, ಸುಪ್ರೀತ್, ಆದಿತ್ಯ ಮತ್ತು ರಾಘವೇಂದ್ರ ಅವರು ಈ ಚಿತ್ರವನ್ನು ಬಿಡಿಸಿದ್ದಾರೆ. ಭಾನುವಾರ ಮುಂಜಾನೆ ಮೂರು ಗಂಟೆಗೆ ಚಿತ್ರ ಬಿಡಿಸಲು ಆರಂಭಿಸಿ ಸೋಮವಾರ ಪೂರ್ಣಗೊಳಿಸಿದ್ದಾರೆ.